ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ಸನ್ಮಾನ್ಯ B Z Zameer Ahmed Khan ಅಣ್ಣನವ್ರದ ಐವತ್ತೊಂಬತ್ತನೇ ಹುಟ್ಟುಹಬ್ಬಕ್ಕೆ ಎಲ್ಲರೂ ಇಲ್ಲಿ ಹಬ್ಬದ ವಾತಾವರಣ ಆಗೈತೆ. ಮೊದಲನೇದಾಗಿ ಅವ್ರಿಗೆ ಐವತ್ತೊಂಬತ್ತನೇ ಹುಟ್ಟುಹಬ್ಬದ ಶುಭಾಶಯಗಳು ಹೇಳುತ್ತಾ, ಅವರು ಎಲ್ಲಾ ಜನಾಂಗದ ಲೀಡರ್ ಅವರು. ಜಮೀರ್ ಅಹಮದ್ ಖಾನ್ ಅಂದ್ರೆ ಎಲ್ಲಾರು ಎಲ್ಲಾ ಜಾತಿಯವ್ರಿಗೂ ಒಂದು ಲೀ ಸಮಾನತೆ ಲೀಡರ್. ಇಡೀ ಸ್ಟೇಟ್ನಾಗೆ ಈಗ ಒಳ್ಳೆ ಒಂದು ಕೆಲ್ಸದ ಕಾರ್ಯ, ಬಡವ್ರಿಗೆ ಅನುಕೂಲ ಮಾಡ್ತಿರೋದಾಗ್ಲಿ, ಎಲ್ಲಾದ್ರಾಗೂ ಜಮೀರಣ್ಣ ಅಂದ್ರೆ ಇಡೀ ರಾಜ್ಯಕ್ಕೆ ಗೊತ್ತಿರೋದ್ ವ್ಯಕ್ತಿ. ಅವ್ರಿಗೆ ಇಲ್ಲಿ ಇನ್ನ ಇನ್ನ ನನ್ನ ತುಂಬಾ ಹೃದಯದಿಂದ ಇನ್ನೊಂದ್ಸರಿ ಅವ್ರಿಗೆ ಅಭಿನಂದನೆ ಹೇಳುತ್ತಾ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಕ್ಕೆ ಬಯಸ್ತೇನೆ. ನಾನು ನಗರಸಭಾ ಸದಸ್ಯ ಸಿರಾದಿಂದ ಬಂದಿರೋದು. ಎಲ್ಲ ಇಡೀ ಸ್ಟೇಟ್ ಇಂದ ಜನ ಬಂದಿದ್ದಾರೆ ಇಲ್ಲಿ. ನೋಡಬಹುದು ನೀವು, ಪೂರ್ತಿ ರೋಡ್ ಎಲ್ಲ ಜಾಮ್. ಬೆಳಿಗ್ಗಿಂದಾನು ಜನ ಬರ್ತಾನೆ ಇದ್ದಾರೆ. ಒಳ್ಳೆ ಹಬ್ಬದ ವಾತಾವರಣ ಇದ್ದಾರೆ. ದೇವ್ರ ಅವ್ರಿಗೆ ಇನ್ನ ಆಯಸ್ ಕೊಡ್ಲಿ, ಇನ್ನ ಬಡವ್ರದ್ದು ಬಡವ್ರಿಗೆ ಅನುಕೂಲ ಮಾಡಿ ಅವ್ರಿಗೆ ಸಹಾಯ ಮಾಡೋದು ಶಕ್ತಿ ಕೊಡ್ಲಿ, ಮುಂದಿನ ದಿನಗಳು ಇನ್ನ ಒಳ್ಳೆ ಅಧಿಕಾರ ಕೊಡ್ಲಿ ಅಂತ ಬಯಸ್ತಾ ಇನ್ನೊಂದ್ಸರಿ ಹುಟ್ಟುಹಬ್ಬದ ಶುಭಾಶಯಗಳು ಹೇಳುತ್ತೇನೆ.